100 ಟನ್ ಹಾಕವು, 80 ಟನ್ ಹಾಕವು ಅಂತ.
ಅನ್ನ 80 ಟನ್ 100 ಟನ್ ಅಂದಾರ್ರಿ ಅವರು. ಸಿಕ್ಕಾಪಟ್ಟಿ ಕೆಮಿಕಲ್ ಬಳಸ್ತಾರೆ.
ಹಾಂ.
ಹೆಂಗಂದ್ರಿ ಬ್ಯಾಸ್ಗೆ ಟೈಮ್ದಾಗ ಇದು ಏನದ ರೀ, ಈ ರೌದಿ ಸುಡಲ್ರಿ ನಾವು ಒಟ್ಟ. ಇದೇನು ಇದು ಮ್ಯಾಗಿಂದ ಏನು ದನಗಳಿಗೆ ಮೇವು ಗೊಳೆ ಮಾಡಿದೇವಲ್ರಿ, ಇದಿಟ್ಟೆ ಏನು ಸುಡಲ್ರಿ.
ಇದು ಏನಿದ್ರು ಒಂಚೂರು ಏನು ಒಂದು. ಹಾಂ.
ಇದು ಮ್ಯಾಗಿನ ಮೇವು ಇಟ್ಟೆ ಗೊಳೆ ಮಾಡ್ಕೋತೇವ್ರಿ. ನಮ್ಮ ದನಗಳಿಗೆ ಮೇವೂ ಐತ್ರಿ, ಭೂಮಿಗೆ ತನೂನು ಐತ್ರಿ.
ಹೌದು.
ಇದು ಏನು ಕಮರ್ಷಿಯಲ್ ಬೆಳೆದು ಕಮರ್ಷಿಯಲ್ ಹಾಕಿ ಎಲ್ಲ ಸಾಲ ಮಾಡಿಕೊಂಡು ಒದ್ದಾಡ್ಕನ ರೈತ ಈ ಥರ ಮಾಡಿದ್ರು ಸಾಲ ಸುಳಿಯೊಳಗೆ ಸುಳ್ಕೊಲ್ಲ, ತನ್ನ ಭೂಮಿನೂ ಫಲವತ್ತತೆ ಆಗ್ತದೆ.
ಹಾಂ. ಹೌದ್ರಿ. ಮತ್ತೆ 100 ಟನ್ ತೆಗಿತಾರಂದ್ರ ಅದರಿಂದ ಎಷ್ಟು ಖರ್ಚು ಇರ್ತೈತಿ ಜಾಸ್ತಿ ಅವರು.
ಅದು 100 ಟನ್ನಿನಿಂದ್ರ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚನ್ನತ್ತಾರ ಅವ್ರಿ.
ಹಾಂ. ಇದೇನು ಖರ್ಚಿಲ್ಲ ಅಲ್ರಿ.
ಅದು ಹೇಳಲ್ರಿ ಅವ್ರು ಯಾರು ಹಾಕೋರು.
ಹಾಂ.
ವರ್ಷ ವ್ಯವಸ್ಥಾಲಕ್ಕೆ ಏನು ರೀ, ಇದೆಷ್ಟು ಗೊಬ್ಬರ ನೀರ ಟೈಮ್ ಟೈಮ್ ಮಾಡ್ಕೋತ 2 ವರ್ಷನಾಗ ಗಿಡ ಆಗ್ಬಿಡ್ತಾವ್ರು.
ಹ್ಞೂ
2 ವರ್ಷ ಗಿಡ ಆಗಿ 3 ವರ್ಷನಾಗ ಕಾಯಿ ಆತಾವ್ರಿ.
ಹ್ಞೂ
ನಮ್ದು ಹೂವು ಕಾಯಿ ಇವೆಲ್ಲ ನೋಡ್ರಿ, ಒಟ್ಟು ಗಿಡ ಹೂವು ಅದ ರೀ.
ಹ್ಞೂ. ಇದು ಎಷ್ಟು ಅಳತೆ ಬಿಟ್ಟು ಹಚ್ಚಿದ್ರಿ ಮೇಡಮ್ ಗಿಡದಿಂದ ಗಿಡಕ್ಕೆ?
ಇದಕ್ಕೆ 18 ಫೂಟ್ ರೀ. ಹ್ಞೂ.
18 ಫೂಟ್ ರೀ. ಹಾಂ
ಈ ಕಬ್ಬು ಹಚ್ಚುಟದ ಬಳಕ ರೀ, ಇದು ಮುಂದಿನ ತುದಿ ಇರ್ತದಲ್ರಿ, ಈ ತುದಿ ಕಟ್ ಮಾಡಿ ಒಗಿತಾರ್ರಿ.
ಹಾಂ ಹಾಂ
ಅದು ಹಿಂಗೆ ನಾವು ಆಳು ಹಚ್ಚಿ ಆಯ್ಸ್ಕೋತೇವ್ರಿ. ಅಂದ್ರೆ ಇದು ಒಂದು ಮೇವು ರೀ ದನಗಳಿಗೆ.
ಹಾಂ. ಇದು ತಿಂತಾವ್ರಿ ಒಣ.
ಇದು ಹ್ಞೂ ಇದು ಒಣ ಮೇವು ಇದು ತಿಂತಾವ್ರಿ.
ಹಾಂ
ಇದು ಹಿಂಗೆ ಎಳ್ಯಾಗ ಹೋದ ಎಳ್ಯಾಗ ಹಿಂಗೆ ಗೊಳೆ ಹಾಕೊಂಡ್ರಿ, ಬ್ಯಾಸ್ಗೆ ಟೈಮ್ದಾಗ ಮಳೆಗಾಲ ಟೈಮ್ದಾಗ ಈ ಮೇವು ಸ್ಟಾಕ್ ಆತರಿ ಇದು.
ಹಾಂ ಹಾಂ ಹಾಂ.
ಇದೆಲ್ಲ ಹಿಂಗೆ ಗೊಳೆ ಮಾಡಿದ್ರೆ.
ಸರಿ, ಸುಮಾರು ಎಷ್ಟು ಎಕರೆ ಹಾಕಿದ್ರಿ ಮೇಡಮ್ ಇದು?
ಇದು 1 ಎಕರೆನೇ ಅದ ನೋಡ್ರಿ ಸರ್ ಕಬ್ಬ.
1 ಎಕರೆ.
1 ಎಕರೆಗೆ ಅದು 36 ಟನ್ ಆಗ್ಯದ ರೀ.
36 ಟನ್ ಆಗ್ಯದ.
ಹ್ಞೂ.
ಹಾಂ ಹಾಂ.
ಇದಕ್ಕೇನು ಇಲ್ಲ ರೀ, ನಾವು ಯಾವುದು ಕೆಮಿಕಲ್ ಫರ್ಟಿಲೈಸರ್ ಹೊರಗಿಂದ ಏನೂ ಹಾಕಲ್ರಿ ನಾವು. ಬರೀ ಗೋಮೂತ್ರ ಸಗಣಿ ಇಷ್ಟೇ ಯೂಸ್ ಮಾಡಿದೇವೆ ರೀ.
ಹ್ಞೂ ಹ್ಞೂ. ಅದು ನಿಮ್ಮದು ಏನ್ರಿ ಮೇಡಮ್ ಗೊಬ್ಬರ?
ಅಲ್ರಿ, ಅದನ್ನ ನಮ್ಮ ಇದರಿಂದ ಅದ ರೀ.
ಮೈದಾನದಾಗ.
ಹ್ಞೂ. ಈಗ ಮತ್ತೆ ಇದು ಹೊಸ ಲಾಗಣಿ ಇದು 1 ಎಕರೆ ಮಾಡ್ಕೊಂಡಿದ್ದೇವೆ ರೀ.
ಇದು ಈಗ ಸದ್ಯ ಮಾಡಕ್ಕೆ.
ಈಗ ಸದ್ಯ ಎರಡು ಕೂಡಿ 2 ಎಕರೆ ಆಗ್ಯದ ರೀ.
ಹಾಂ ಹಾಂ
2-2.5 ಎಕರೆ ಆಗ್ತದೆ ರೀ ಎಲ್ಲ ಕೂಡಿ.
ಹಾಂ. ರೇಟ್ ಏನಾರು ಸಿಕ್ತೇನ್ರಿ ಮೇಡಮ್ ಇದ್ರದ್ದು?
ಹಾಂ, ಈಗ 3000 ರೂಪಾಯಿ ಟನ್ ಅದ ರೀ ಕಬ್ಬು.
ಅದ್ಯಾಕೆ ರೀ ಮತ್ತು 300 ರೂಪಾಯಿ ಏನೋ ಜಾಸ್ತಿ ಮಾಡಿದಾರಂತಲ್ಲ?
ಇಲ್ಲ, ನಮ್ಮಲ್ಲಿ 3000 ಅದ ರೀ.
3000ನೇ ಇದಾವೆ.
ಹ್ಞೂ
ಎಷ್ಟು ಹೋರಾಟ ಮಾಡಿದ್ರು ಅಷ್ಟೇ ಇದೆ.
ಹ್ಞೂ, ನಮ್ಮ ಕಡೆ ಅಷ್ಟೇ ಮಾಡೋದು ರೀ.
ಮತ್ತು ಈಗ ಕೆಲವೊಂದು ಕಡೆ 100 ಟನ್ ಹಾಕವು, 80 ಟನ್ ಹಾಕವು ಅಂತ.
ಅನ್ನ 80 ಟನ್ 100 ಟನ್ ಅಂದಾರ್ರಿ ಅವರು. ಸಿಕ್ಕಾಪಟ್ಟಿ ಕೆಮಿಕಲ್ ಬಳಸ್ತಾರೆ.
ಹಾಂ.
ಸಿಕ್ಕಾಪಟ್ಟಿ ಕೆಮಿಕಲ್ ಅಂದ್ರೆ ರೀ ಗೊಬ್ಬರ ಹಾಕ್ತಾರೆ ರೀ, ಸರ್ಕಾರ ಗೊಬ್ಬರ. ನಾವು ಸರ್ಕಾರ ಗೊಬ್ಬರ ಇಲ್ರಿ ಇದು ಇನ್ನೇ 1 ಎಕರೆ ಕಮ್ಮಿ ಅದ್ರಿ ಸರ್.
ಹೌದು ಹೌದು. ಹಾಂ
ಇದು ಎಲ್ಲ ಕೂಡ ಒಂದು ಎರಡೇ ಬಿಗಿಯಾದ ಇಷ್ಟೇ, ಅದಕ್ಕೆ ನೀರು ಇಲ್ರಿ.
ಹಾಂ. ಹ್ಞೂ
ಹೆಂಗಂದ್ರಿ ಬ್ಯಾಸ್ಗೆ ಟೈಮ್ದಾಗ ಇದು ಏನದ ರೀ, ಈ ರೌದಿ ಸುಡಲ್ರಿ ನಾವು ಒಟ್ಟ.
ಹ್ಞೂ.
ಇದೇನು ಇದು ಮ್ಯಾಗಿಂದ ಏನು ದನಗಳಿಗೆ ಮೇವು ಗೊಳೆ ಮಾಡಿದೇವಲ್ರಿ, ಇದಿಟ್ಟೆ ಏನು ಸುಡಲ್ರಿ.
ಇದು ಏನಿದ್ರು ಒಂಚೂರು ಏನು ಒಂದು. ಹಾಂ
ಇದು ಮ್ಯಾಗಿನ ಮೇವು ಇಟ್ಟೆ ಗೊಳೆ ಮಾಡ್ಕೋತೇವ್ರಿ.
ಹಾಂ.
ಈ ರೌದಿ ಇದು ಇಟ್ಟೆ ಬಿಡ್ತೇವ್ರಿ ಇಲ್ಲೇ ಹಿಂಗೆ.
ಅದು ಗೊಬ್ಬರ ಆಗಲಿ ಅನ್ನೋದಕ್ಕೋಸ್ಕರ ಅಲ್ಲಿ.
ಇದು ಗೊಬ್ಬರ ಅಲ್ಲೇ ನಂಗೆ ರೀ. ಇದು ಈ ಮಳೆಗಾಲ ತನಕ ಇಷ್ಟೇ ಇಡ್ತೇವೆ ರೀ.
ಹಾಂ.
ಈ ಬ್ಯಾಸ್ಗೆ ಟೈಮ್ದಾಗ ನಮ್ಗೆ ನೀರಿನ ಒಂಜರ ಅಸ್ತ ಇಷ್ಟೇ ಅದ ರೀ. ಹಂಗಾಗಿ ಹೋದ ಬಳಿಕ ಒಂದು ನೀರು ಎರಡು ನೀರು ಇಷ್ಟು ಆತವ್ರಿ ಇದಕ್ಕೆ. ಅಲ್ಲಿಂದ ಇದಕ್ಕೆ ರೌದಿ ಇಟ್ಟೇವಲ್ರಿ, ಅದು ನೀರು ಉಣಿಸ್ದಂಗೆ ರೀ ಬ್ಯಾಸ್ಗೆ ದಿನಕ್ಕೆ ಅದಕ್ಕೆ.
ಹ್ಞೂ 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 ಹ್ಞೂ.
ಅದು ಏನೂ ಆಗಲ್ರಿ, ಅದು ಬಿಸಿಲು ಹತ್ತಲ್ಲಲ್ರಿ. ಮುಂದೆ ಮಳೆಗಾಲ ದಿನಕ್ಕೆ ಈ ರೌದಿ ತೆಗೆದು ಸಾಲು ಬಿಟ್ಟು ಸಾಲು ಹಾಕ್ತೇವೆ ರೀ.
ಸಾಲು ಬಿಟ್ಟು.
ಅಂದ್ರೆ ಅದನ್ನೇನು ಸುಡಕ್ಕೆ ಹೋಗೋದಲ್ಲ.
ನೀರಿಗೆ ಇಲ್ಲ ಒಟ್ಟು ಸುಡಲ್ಲ ರೀ.
ಹಾಂ.
ಸುಟ್ಟು ವೇಸ್ಟ್ ಮಾಡಿ ಅಂದ್ರೆ ಗೊಬ್ಬರ ಅದು ಸಾಲು ಬಿಟ್ಟು ಸಾಲು ಹಾಕದೇವು ಅಂದ್ರೆ ಅದರೊಳಗೆ ಆ ಸಾಲಿನ ಏನು ಹಾಕ್ತೇವಲ್ಲ ರೀ, ಅದ್ರಾಗೆ ತಿಪ್ಪಿ ಖಾತ್ ಹಾಕಿಬಿಡ್ತೇವೆ, ಅದು ಅಲ್ಲೇ ಕೊಳ್ತು ಬಿಡ್ತದೆ.
ಹೌದೌದು. ಅಂದ್ರೆ ಕಳೆನೂ ಏಳಂಗಿಲ್ಲ ಅಲ್ರಿ ಜಲ್ದಿ ಇಷ್ಟು ಇದೆಲ್ಲ ಇದ್ದಿದ್ರೆ.
ಇಲ್ಲ ಇಲ್ರಿ, ಒಟ್ಟೆ ನಮ್ಮ ಹುಲ್ಲು ಅನ್ನೋದು ಹೇಳಲ್ರಿ ಹೊಲಕ್ಕೆ.
ಹಾಂ ಹಾಂ.
ಈ ಸದ್ದ ರೌದಿನ ಹಾಕಿರ್ತೇವೆ, ನೆಳಗೆ ಒಯ್ದಿರ್ತದ್ರೆ ಹುಲ್ಲು ಹೇಳಲ್ರಿ. ಮತ್ತು ಮಳೆಗಾಲದಿಂದಾಗ ಸಾಲು ಬಿಟ್ಟು ಸಾಲು ಹಾಕಿರ್ತೇವಲ್ಲ ರೀ, ಒಂದು ಸಾಲಿಗೆ ನೀರು ಹಾಕ್ತೇವೆ, ಒಂದು ಸಾಲಿಗೆ ಏನದು ರೌದಿ ಹಾಕಿರ್ತೇವಲ್ಲ ರೀ, ಅದ್ರ ಮ್ಯಾಗ ತಿಪ್ಪಿ ಗೊಬ್ಬರ ಹಾಕಿಬಿಡ್ತೇವೆ ರೀ.
ಕರೆಕ್ಟ್, ಹೌದು ರೀ. ಹಾಂ ಹಾಂ ಹಾಂ.
ಅದು ಅಲ್ಲೇ ಕೊಳತು ಅದನ್ನು ಗೊಬ್ಬರ ಬಿಡ್ತದೆ ಅದ್ರೊಳಗೆ ಕೂಡಿ.
ಹ್ಞೂ, ಲಾಸ್ ಅನ್ನೋದೇ ಇಲ್ಲಲ್ಲ ರೀ ನಿಮ್ಮ ಪ್ರಕಾರ ಐಡಿಯಾ ಮಾಡಕತ್ರ.
ಇಲ್ರಿ. ಮುಂದೆ ಗೋಕೃಪಾಮೃತ ಜೀವಾಮೃತ ಅದು ಹೆಂಗೆ ನಾವು ನೀರು ಬಿಡ್ತೇವಲ್ಲ ರೀ, ಮಳೆಗಾಲದಿಂದಾಗೆ ಅದು ಬಿಡೋದು.
ಹಾಂ. ಹೌದೌದು.
ಬ್ಯಾಸ್ಗೆ ಟೈಮ್ದಾಗ ಏನು ಎರಡು ಸಾರಿ ನೀರು ಉಣಿಸ್ತೇವೋ ಇಲ್ಲೋ ಗೊತ್ತಿಲ್ಲ ಅದಕ್ಕೇನು ರೀ. ಈ ಮಳೆಗಾಲ ದಿನಕ್ಕೆ ನಾವು ಹೆಂಗೆ ನೀರು ಬಿಡ್ತೇವಲ್ಲ ರೀ, ಆ ಟೈಮ್ದಾಗ ಜೀವಾಮೃತ ಗೋಕೃಪ ಹೆಂಗೆ ನೀರು ಬಿಟ್ಟಕ್ರ ಅದು ಒಮ್ಮೆ ಅದು ಒಮ್ಮೆ ಇದು ಹಿಂಗೆ ಬದ್ಲಾಸ್ಕೋತ ನೀರು ಬಿಡ್ಕೋತ ಹೋಗ್ತೀವಿ ರೀ.
ಹ್ಞೂ.
ಒಟ್ಟು ರೌದಿ ಒಂದು ಸುಡಲ್ಲ ರೀ.
ಹಾಂ
ಅದೇ ನೀರು ಉಣ್ಸಂಗೆ ನೋಡೋದು ಒಂದೇನೋ.
ಹಾಂ.
ನಮ್ಮ ದನಗಳಿಗೆ ಮೇವೂ ಐತ್ರಿ, ಭೂಮಿಗೆ ತನೂನು ಐತ್ರಿ ಅದು.
ಹೌದು ರೀ. ಹಾಂ. ಕೆಲವೊಂದು ಕಡೆ ಒಂದು ಚೂರು ಕಸ ಇದ್ರೆ ಸಾಕ್ರಿ, ಸುಟ್ಟ ಬಿಡ್ತಾರೆ.
ಈ ಥರ. ಹಾಂ ರೀ. ಏ ಇಲ್ರಿ, ನಾವು ಸುಡಲ್ಲ ರೀ, ಒಟ್ಟೆ ಸುಡಲ್ಲ ರೀ ನಾವು.
ಹಾಂ.
ಏನು ಗುಂತಿ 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 ಹಾಕಿದೇವಲ್ಲ ರೀ, ಇದೆಲ್ಲ ಸ್ಟಾಕ್ ಮಾಡಿ ಇಟ್ಕೊಳ್ಳೋದು ರೀ ಮೇವಿಗೆ.
ಹ್ಞೂ ಹ್ಞೂ
ಈ ರವದಿ ಹಿಂಗೆ ಬಿಟ್ಬಿಡೋದ್ರಿ ಇಲ್ಲಿ.
ಹ್ಞೂ. ಒಟ್ಟು ಗೊಬ್ಬರ ಪಬ್ಬರ ಸರ್ಕಾರಿ ಗೊಬ್ಬರ ಯಾವುದು ಯೂಸ್ ಮಾಡಲ್ಲ.
ಯಾವುದು ಯೂಸ್ ಮಾಡಲ್ಲ ರೀ.
ಹಾಂ.
ಈಗೆಲ್ಲ ಕೂಡ ಒಂದು 15 ದಿವಸ ಆಯ್ತು ನೋಡ್ರಿ ಹಚ್ಚಿರಿ ಇದು.
ಈಗ 15 ದಿವಸ ಆದ್ರಿ.
ಹ್ಞೂ, 15 ದಿವಸ ಆಯ್ತು ರೀ.
ಹಾಂ
21 ದಿನಕ್ಕೆ ಹೊರಗೆ ಬೀಳ್ತದೆ ರೀ ಪೂರ.
ಹಾಂ.
ಈಗ ಎದ್ದದ್ ನೋಡ್ರಿ ಪೂರ.
ಅಂದ್ರೆ ಇಳುವರಿ ಕಮ್ಮಿ ಆದ್ರೂ ಒಟ್ಟು ಸಾವಯವ ಕೃಷಿ ಮಾಡಿನೇ ಒಟ್ಟು ಭೂಮಿ ಆರೋಗ್ಯ ರೀ.
ಫಲವತ್ತತೆ ಆಗ್ಬೇಕಾದ್ರೆ ಸಾವಯವನೇ ಮಾಡ್ಬೇಕು ರೀ.
ಕರೆಕ್ಟ್ ರೀ. ಹ್ಞೂ.
ಇನ್ನು ಕಮರ್ಷಿಯಲ್ ಬೆಳೆದು ಕಮರ್ಷಿಯಲ್ ಹಾಕಿ ಎಲ್ಲ ಸಾಲ ಮಾಡಿಕೊಂಡು ಒದ್ದಾಡ್ಕನ ರೈತ ಈ ಥರ ಮಾಡಿದ್ರು ಸಾಲ ಸುಳಿಯೊಳಗೆ ಸುಳ್ಕೊಲ್ಲ, ತನ್ನ ಭೂಮಿನೂ ಫಲವತ್ತತೆ ಆಗ್ತದೆ.
ಹೌದು ರೀ. ಮತ್ತು 100 ಟನ್ ತೆಗಿತಾರಂದ್ರೆ ಅದರಿಂದ ಎಷ್ಟು ಖರ್ಚು ಐತಿ ಜಾಸ್ತಿ ಅವರು.
ಅದು 100 ಟನ್ನಿನಿಂದ್ರ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚು ಅನ್ನತ್ತಾರ ಅವ್ರಿ.
ಹಾಂ. ಇದೇನು ಖರ್ಚಿಲ್ಲ ರೀ.
ಅದು ಹೇಳಲ್ರಿ ಅವ್ರು ಯಾರು ಹಾಕೋರು.
ಹಾಂ, ಹೌದು ಇರ್ತ್ರಿ ಖರ್ಚೆಲ್ಲ ಇರ್ತ್ರಿ, ಎಲ್ಲ ಖರ್ಚು ಇರ್ತ್ರಿ ಅದು ಏನು ಹಾಂ, ಜೀರೋ ಮೇಂಟೆನೆನ್ಸ್ ಕರೆಕ್ಟ್.
ಹ್ಞೂ ಹ್ಞೂ ಹ್ಞೂ. ಇದು ಜೀರೋ ಮೇಂಟೆನೆನ್ಸ್ ರೀ. ಹ್ಞೂ,
ಇಳುವರಿ ಕಮ್ಮಿ ಆದ್ರೆ ಜೀರೋ ಮೇಂಟೆನೆನ್ಸ್ ಕರೆಕ್ಟ್.
ಅದ್ರದ್ದು ಇದ್ರಾಗೆ ಬತ್ರಿ.
ಅದು ಸೇಮ್ ಆಯ್ತಲ್ರಿ.
ಹ್ಞೂ,
ಆದ್ರೆ ಭೂಮಿಯ ಫಲವತ್ತತೆ ಭಾಳ ಕೆಡತ್ರಿ ಆ ವಿಧಾನದಿಂದ.
ಅದೆಲ್ಲ ಭೂಮಿನೇ ಕೆಡ್ಸದ್ರಿ.
ಹಾಂ.
ಮತ್ತು ದುಡ್ಡನ್ನು ಹಾಕಿ ವೇಸ್ಟ್ ಮಾಡೋದು, ಮತ್ತು ಮನುಷ್ಯಾಗನು ಜೀವನಕ್ಕೆ ಹಾನಿನೇ ಇರೋದು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ಭೂಮಿಗೆ ಆದ್ಬೇಕು ಮನುಷ್ಯರು ಹೆಂಗೆ ರೀ? ಇದು ಇಲ್ರಿ, ಇದು ಭೂಮಿ ಫಲವತ್ತತೆ ಉಳಿತು, ನಮ್ಮ ದುಡ್ಡು ಉಳೀತು.
ಅದು ಶ್ರಮ ಹೆಚ್ಚು, ಶ್ರಮ ಕಡಿಮೆ.
ಹ್ಞೂ, ಅದಕ್ಕೆ ಶ್ರಮ ಹೆಚ್ಚು.
ಅದಕ್ಕೆ ಶ್ರಮ ಹೆಚ್ಚು ಪಡ್ಬೇಕು ರೀ ಅದಕ್ಕೆ.
ಹ್ಞೂ, ಏನೂ ಇಲ್ಲ.
ಇದಕ್ಕೇನೂ ಇಲ್ಲ ಅಲ್ರಿ. ನಾವು ಆರಾಮಾಗಿ ಮೇಂಟೈನ್ ಮಾಡಿದ್ರೆ.
ನೀರು ಉಣ್ಸಾಳಾಗಿಟ್ಟು ನೀರಿನ ಕೂಡ ಚಾವಿ ತಿರ್ಬಿಟ್ರೆ ತಾವು ಉಣ್ಕೊತ ಹೋಗ್ತಾರೆ ಅದು.
ಹಾಂ ಹಾಂ.
ಇದೇನು ಮೇಡಮ್ ಅವ್ರೆ ಇದು? ಇದು ನಿಮ್ದು ಏನ್ರಿ ಇದು?
ಇದು ರೀ. ಹ್ಞೂ, ಇದು ನಮ್ಮದೇ ರೀ.
ಹಾಂ.
ಇದು ಜೋಳ ಹಾಕಿದೇವ್ರಿ, ಹತ್ತಿ ಹಾಕಿದೇವ್ರಿ ಇಲ್ಲಿ.
ಜೋಳ ಅಂದ್ರೆ ಇದು ಹೈಬ್ರಿಡ್ ಏನು ಇದು ಬಿಳಿ ಜೋಳ?
ಇಲ್ರಿ, ಇದು ನಮ್ಮದು ಜವಾರಿ ಊಟ. ನಮ್ಮ ಕಡೆ ಜೋಳ ಬೆಳಿತಾರಲ್ರಿ ಬಿಜಾಪುರ ಸೈಡ್.
ಬಿಳಿ ಜೋಳ.
ಹಾಂ, ಬಿಳಿ ಜೋಳ, ಅದೇ ಜೋಳ ರೀ.
ಹಾಂ. ಹಾಂ.
ಇದು ನಮ್ಗೆ ಮನುಷ್ಯರಿಗೆ ಊಟಕ್ಕೆ ರೀ, ದನಗಳಿಗೆ ಮೇವು ರೀ ಇದು ಸ್ಟಾಕ್.
ಹಾಂ.
ಇದು ಜೋಳದ ಮೇವು ಅಂತ ಇದಕ್ಕೆ ಪೌಷ್ಟಿಕಾಂಶ ಇದಕ್ಕೆಲ್ಲ ಗೊತ್ತಿದೆ ರೀ ಸ್ಪೆಷಲ.
ಹ್ಞೂ.
ಈ ಜೋಳದ ಮೇವಿಗಾಗಿನೂ ಐತ್ರಿ, ನಮ್ಮ ಮನುಷ್ಯರಿಗೆ ಉಳ್ಳಕ್ಕೆ ಜೋಳ ರೀ.
1 ಎಕರೆ ಹಾಕಿದ್ರೆ?
ಇದು 1 ಎಕರೆ ಅದ ರೀ. 1 ಎಕರೆಗೆ ಮ್ಯಾಗಿ ಹಚ್ಚಿ ಅದ ರೀ, ಆಚೆ ಕಡೆನೂ ಅದ ರೀ.
ಹಾಂ.
ಇದು ನಿಂಬೆ ಗಿಡ ಹೊಲ್ದಾಗ ಕುಲ್ಲ ಹೊಲ್ದಾಗೂ ಹಾಕಿದೇವ್ರಿ ಅದೇ ರೀ.
ಹಾಂ.
ಒಂದು 2 ಎಕರೆ 1.5 ಎಕರೆ ಅದ ರೀ ಅದು.
ಹ್ಞೂ.
ಇದ್ರೊಳಗೆ ನಿಂಬೆ ಗಿಡ ಹಚ್ಚಿದಾರೆ ಸಣ್ಣ. ಈಗ ಮತ್ತೆ ಮೊನ್ನೆ ಕುಂದ್ರಿಸಿದೆ ಮಿರ್ಗಕ್ಕೆ ರೀ.
ಹ್ಞೂ, ನಿಂಬೆ ಗಿಡ.
ಇವು ಕಸ ತೆಗಿಬೇಕ್ರಿ ಆಗ್ಯದ್ರಿ ಕಸ.
ಹಾಂ.
ಇದು ಮೊನ್ನೆ ಮಿರ್ಗಕ್ಕೆ ಕುಂದ್ರಿಸಿದೇವ್ರಿ ಇದು.
ಮೊನ್ನೆ ಮಿರ್ಗ.
ಹ್ಞೂ, ಒಂದು 6 ತಿಂಗ್ಳದ್ದು ಅವ ರೀ ಇವು.
ಹಾಂ, 6 ತಿಂಗಳದವ್ರಿ.
ಹ್ಞೂ.
ಇದು ಎಷ್ಟು ವರ್ಷಕ್ಕೆ ಬರ್ತಾರೆ ಇದು?
ಈ 2.5 ವರ್ಷಿಗೆ ಅದು ಕಾಯಿ ಆಗ್ಯದ ನೋಡ್ರಿ.
ಇದು ರೀ.
ಹ್ಞೂ, 2.5 ವರ್ಷಿನ ಗಿಡ ಅವ ನೋಡ್ರಿ ಅವು.
ಹ್ಞೂ.
ಆಚೆಗೆ ಬರ್ರಿ. ಇದು ಮೇವು ನೋಡ್ರಿ, ಮೇವಿಗೆ ರೀ, ದನಗಳ ಮೇವಿಗೆ ಬೆಳೆದ್ರ ಜೋಳ ರೀ.
ಹ್ಞೂ. ಹ್ಞೂ.
ಈ ಎಷ್ಟು ಹುಲ್ಲಾಗ್ಯದ. ಮೊನ್ನೆ ಹೆಣ್ಮಕ್ಳು ಹೇಳಿದೆ, ಅವರು ಹೋದ್ರಿ.
ಹ್ಞೂ.
ಇದು ಇಷ್ಟೇ ತೆಗೆದು ನಿಂಬೆ ಗಿಡದಾಗ. ಇಲ್ಲಿ ನೋಡ್ರಿ ಇದು.
ಹ್ಞೂ.
ಇವು 2.5 ವರ್ಷದ್ದೇವ ರೀ, ಹೂ ಬಿಟ್ಟಾವ ನೋಡ್ರಿ.
ಹ್ಞೂ.
ಕಸ ತೆಗೆದೆ ನೀರು ಬಿಡ್ಬೇಕು ಅನ್ನೋದ್ರ ಈಗ. ಈಗ ರೀ ಈ ಥರ.
ಮೇಡಮ್, ಇದು 2 ವರ್ಷ ಆಯ್ತು ಅಂದ್ರಲ್ಲ, ಇದು ಈ ವಿಧಾನ ಹಾಕೋ ವಿಧಾನ ಹೆಂಗೆ ಅಂದ್ರೆ?
ಹ್ಞೂ. ಹಾಕೋ ವಿಧಾನ ಅಂದ್ರೆ ಸರ, ಇವ ಮಳೆಗಾಲದಿಂದಾಗೆ ಕುಂದ್ರಿಸ್ಬೇಕು ರೀ ಫಸ್ಟಾಗಿ.
ಹಾಂ. ಹಾಂ.
ಫಸ್ಟಾಗಿ ಮಳೆಗಾಲದಿಂದ ಕುಂದ್ರಿಸ್ಬೇಕು.
ಹ್ಞೂ.
ಅದು ಹೆಂಗೆ ಅಂದ್ರೆ ರೀ, ಅವು ಅಗಿ ಸಿಗ್ತಾವೆ ರೀ ನಮ್ಮ ರೈತರಲ್ಲಿ, ಫಾರ್ಮ್ದಾಗ ತಮಗೆ ಎಲ್ಲಿ ಅನುಕೂಲ ಬರ್ತದೆ ಅಲ್ಲಿ ಒಗಿ ತಂದು ಕುಂದ್ರಿಸಿ, ಅವಕ್ಕೇನಾದ 1 ವರ್ಷ 2 ವರ್ಷ ವ್ಯವಸ್ಥಾಲಕ್ಕೆ ಏನು ರೀ, ಇದೆಷ್ಟು ಗೊಬ್ಬರ ನೀರು ಟೈಮ್ ಟೈಮಿಗೆ ಮಾಡ್ಕೋತ ಹೋದ್ 2 ವರ್ಷನಾಗ ಗಿಡ ಆಗ್ಬಿಡ್ತಾವ್ರಿ.
ಹ್ಞೂ. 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 ಹ್ಞೂ.
2 ವರ್ಷ ಗಿಡ ಆಗಿ 3 ವರ್ಷನಾಗ ಕಾಯಿ ಆತಾವ ರೀ.
ಹ್ಞೂ.
ನಮ್ಮದು 2 ವರ್ಷಕ್ಕೆ ಕಾಯಿ ಆಗ್ಯದ ರೀ.
2 ವರ್ಷ.
2 ವರ್ಷಕ್ಕೆ ರೀ.
ಹಾಂ. ಅಂದ್ರೆ ಈಗ ಎಷ್ಟು ಚೀಲ ಹಾಕಿದ್ರಿ ಮೇಡಮ್ ಈಗ ಮಾರ್ಕೆಟಿಗೆ ಕಳಿಸಿದ್ದು?
ಮಾರ್ಕೆಟ್ ಇದೇ ಸಾರಿ ಹಾಕಿದೇವೆ ರೀ.
ಹಾಂ.
ಇನ್ನೂ ಇದೇ ಸಾರಿ ಹೂ ಆಗ್ಯಾವ ನೋಡ್ರಿ ಗಿಡನೇ.
ಹಾಂ. ಹಾಂ. ಹಾಂ.
ನಮ್ದು ಏನೋ ನಾಳೆ ಜೂನಕ್ಕೆ 3 ವರ್ಷ ಆತಾವ ರೀ.
ಜೂನ್ಗೆ ಈ ತಿಂಗಳು ಜೂನ್ ಬಂತಂದ್ರೆ 3 ವರ್ಷ.
ಹ್ಞೂ ಹ್ಞೂ 3 ವರ್ಷ ಆತಾವ ರೀ. ನಾ ಬರೋ ಜೂನಿಗೆ 3 ವರ್ಷ ಆತಾವ ರೀ.
ಹಾಂ. ಹಾಂ.
ಜೂನ್ ತಿಂಗ್ಳಾಗ ಕುಂದ್ರಸೇವ್ರಿ.
ಹ್ಞೂ.
ಇವು ನೋಡ್ರಿ,
ಹೂ ಬಿಟ್ಟವ್ರ ಅಲ್ಲಿ.
ಹೂ ಬಿಟ್ಟಾವ, ಕಾಯಿ ಆಗ್ಯಾವ ರೀ.
ಹಾಂ.
ಇವು ಜೂನ್ದಾಗ ಕಾಯಿ ಹೂ ಬಿಟ್ಟಿದ್ದರು ಇವೆಲ್ಲ.
ಹ್ಞೂ.
ಈಗ ಈ ಸದ್ದು ಹೂ ಬಿಟ್ಟಿದ್ದು ನೋಡ್ರಿ ಇವೆಲ್ಲ.
ಹ್ಞೂ.
ಏನೋ ರೀ, ಬರೇ ನಿಮಗೆ ಸುಳ್ಳು ಅನ್ನೋ 2.5 ವರ್ಷನೇ ನೋಡ್ರಿ ನಮ್ಮ ಗಿಡಗಳು.
ಹ್ಞೂ.
ಅವಕ್ಕೆ ಏನು ಮಾಡಿಲ್ಲ, ಮತ್ತು ನೀರೂ ಅಷ್ಟೊಂದು ಇದು ಇಲ್ರಿ ಇವಕ್ಕೆ.
ಹಾಂ.
ಅಂದರೂ ಇಷ್ಟು ಹೂವು ಕಾಯಿ ಇವೆಲ್ಲ ನೋಡ್ರಿ, ಒಟ್ಟು ಗಿಡ ಹೂವು ಅದ ರೀ.
ಹಾಂ. ಇದು ಎಷ್ಟು ಅಳತೆ ಬಿಟ್ಟು ಹಚ್ಚಿದ್ರಿ ಮೇಡಮ್ ಗಿಡದಿಂದ ಗಿಡಕ್ಕೆ?
ಇದಕ್ಕೆ 18 ಫೂಟ್ ರೀ. ಹ್ಞೂ.
18 ಫೂಟ್ ರೀ.
ಹಿಂಗೆ 18 ಫೂಟ, ಹಿಂಗೆ 18 ಫೂಟ.
ಹ್ಞೂ
ಪ್ರತಿಯೊಂದು ಗಿಡ ಹೂವು ನೋಡ್ರಿ, ಹೂವು ಅದಳ ದಾಣಿ ಹಿಡ್ದವ್ರಿ.
ಹ್ಞೂ
ಈ ಸೇಮ್ ಈ ಥರ ದಾಣಿ ಅವ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ದಾಣಿ ಹೆಂಗವ ನೋಡ್ರಿ,
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ.
ಹೌದು ರೀ.
ಎಲ್ಲ ಈ ಥರ ದಾಣಿ ಅದ ರೀ ಪೂರಾ ಗಿಡ.
ಇದು ಯಾವ ತಳಿ ಮೇಡಮ್ ರೀ ಲಿಂಬೆ?
ಇದು ಕಾಗ್ಜಿ ರೀ.
ಕಾಗಜಿ ಲಿಂಬೆ.
ಸ್ಪೆಷಲ್ ನಮ್ಮ ಇಂಡಿ ಸೈಡ್ ಕಾಗ್ಜಿ
ಹೌದು, ಇಂಡಿ ಹಿಂಡಿ ಇಡೀ ನಮ್ಮ ಭಾರತ ದೇಶಕ್ಕೆ ಪ್ರಸಿದ್ಧವಾದ.
ಫೇಮಸ್ ರೀ ಇದು ನಮ್ದು ಕಾಗ್ಜಿ ನಿಂಬೆ ಗಿಡ. ಇಂಡಿ ನಿಂಬಿಕಾಯಿ ಕಾಗ್ಜಿ ಅಂದ್ರೆ ನಮ್ಮ ಭಾರತಕ್ಕೆ ಫೇಮಸ್ ರೀ.
ಹೌದು ಹೌದು
ಅವು ಹೋಗಿತ್ತು ರೀ, ಅದು ಗಿಡ ಹಚ್ಚಿದೇವು ಹಂಗೆ.
ಹೌದು ರೀ.
ಹ್ಞೂ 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 ಇವೆಲ್ಲ ನೋಡ್ರಿ, ಇದೇ ಸಾರಿನೇ ನೋಡ್ರಿ ಇಷ್ಟೊಂದು ಫುಲ್ಲ 2.5 ವರ್ಷಿಗೆ ಹೂ ಬಿಟ್ಟಿದ್ದು ರೀ.
ಹಾಂ, ಅದ ರೀ. ಹ್ಞೂ
ಆ ಮಳೆಗಾಲದಿಂದಾಗ ಅಷ್ಟೇ ಒಂದು ನಾಲ್ಕು ನಾಲ್ಕು ಬಿಟ್ಟಂಗೆ ಆಗಿದ್ದು ರೀ.
ಮೇಡಮ್, ಈಗ ಜೋಳ ಹಾಕಿದ್ರ ಹೌದಲ್ಲ ರೀ? ಇದಕ್ಕೆ ನಡುವ ಜೋಳ ಹಾಕಿದ್ರ ಅಂದ್ರೆ ಈ ಥರ ಹಾಕೋದ್ರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ ರೀ ಯಾವುದು
ಹೌದು ಹೌದು. ಹ್ಞೂ, ಇದು ಜೋಳ ಹಾಕಿದೇವ್ರಿ ನಡ್ಬರ್ಕ. ಇಲ್ರಿ, ಯಾವುದೇ ಆಗಲ್ಲ ರೀ. ಸುಮ್ ಹೊಲ ವೇಸ್ಟ್ ಮಾಡ್ದಂಗೆ ನಮ್ಮ ದನಗಳ ಮೇವು ಆಗ್ತದಲ್ಲ ರೀ, ದನಗಳಿಗೆ ಆಗ್ತದೆ.
ಹೌದು, ನಮಗೂ ಆಗ್ತದೆ, ದನಗಳಿಗೂ.
ನಮಗೆ ಜೋಳ ಆಯಿತು ಆಲಕ್ಕೆ ಇಲ್ರಿ, ಅಂದ್ರೆ ಬೆಳೆ ಇದಕ್ಕಾಗಿ ದನಗಳ ಮೇವು ಅನ್ನೋದು ಅದಲ್ಲ ರೀ.
ಹಾಂ ಹಾಂ ಹಾಂ. ಮತ್ತು ಇದನ್ನ ಬಿಟ್ಟು ಬೇರೆ ಏನಾದರೂ ಹಾಕಿದ್ರೇನು ರೀ ಈಗ 2.5 ವರ್ಷದ ಮುಂಚೆ?
ಅದಕ್ಕಾಗಿ ಹಾಂ ರೀ, ಹತ್ತಿ ಹತ್ತಿತ್ತು ರೀ ಇಲ್ಲಿ.
ಏನು ಹಾಕಿದ್ರಿ?
ಹತ್ತಿ ರೀ, ಹತ್ತಿ ತೊಗೊಂಡು ಜೋಳ ಹಾಕಿದೇವೆ ರೀ.
ಹತ್ತಿ ಹಾಕಿದ್ರ? ಹಾಂ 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 ಹಾಂ
ಫಸ್ಟ್ ಮುಂಗಾರಿಗೆ ಹತ್ತಿ ಇತ್ತು ರೀ ಹೊಲದಾಗ, ಹತ್ತಿ ತೆಗೆದ್ಬಾಕಿ ಜೋಳ ಹಾಕಿದೇವೆ ರೀ.
ಹಾಂ ಹಾಂ. ನಡುವೆ ಯಾವುದೇ ಈ ದವಸ ಧಾನ್ಯ ಆಗಲಿ ಬೆಳೆ ಆಗಲಿ.
ಇದು 4 ವರ್ಷ ತನಕ ನಾ ಬೆಳೀತದೆ ರೀ ನಡ್ಬರ್ಕ,
ಹಾಂ, ಆದ್ರೆ ಲಿಂಬಿಗೇನು ಹಾಂ ಏನೂ ಆಗೋದಿಲ್ಲ.
ಏನೂ ಆಗಲ್ಲ ರೀ ಅದಕ್ಕೆ. ಹಾಂ ಹಾಂ, ಅದಕ್ಕೇನು ಆಗಲ್ಲ ರೀ.
ಹಾಂ,
4 ವರ್ಷ ತನಕ ಬೆಳೆ ತೊಗೋಬೋದು ರೀ ಇದ್ರಾಗ ರೀ.
ಕರೆಕ್ಟ್ ರೀ. 4 ವರ್ಷ ಮಟ್ಟ ಅಂದರೆ ಇನ್ನೂ 1.5 ವರ್ಷ ಮಟ್ಟ ನೀವೇನಾದರೂ ಬೆಳ್ಕೊಬೋದು.
ಹ್ಞೂ, ಇನ್ನೂ 1.5 ವರ್ಷ ತನಕ ಅದು ನಡೀತದೆ ರೀ.
ಹ್ಞೂ
ಗಿಡಗಳು ಕೂಡ್ಲಿಕ್ಕತ್ತಂಗೆ ಬಿಡೋದ್ರಿ.
ಹ್ಞೂ. ಎಷ್ಟು ಲಿಂಬೆ ಆಗಿ ಹಚ್ಚಿದ್ರಿ ಮೇಡಮ್ ರೀ? ಎಷ್ಟು ಎಕರೆ ಹಾಕಿದ್ರಿ?
ಈ 100 ಅದಾವ ರೀ, ಎಲ್ಲ ಸಣ್ಣದು ಕುಡಿಯೋ ನೀರು.
ಎಷ್ಟು ರೀ?
100 ಅವ ರೀ.
100 ಸಸಿ ಹಾಕಿದಾರೆ.
ಹ್ಞೂ, 100.
ಟೋಟಲಾಗಿ ಎಷ್ಟು ಎಕರೆ?
1 ಎಕರೆ ಹೋಗ್ತದೆ ರೀ.
1 ಎಕರೆಗೆ 100 ಸಸಿ ಕುಂದ್ರ.
ಹ್ಞೂ, ಕುಂದಿರ್ತಾವೆ ರೀ.
ಹಾಂ.